ಆದ್ದರಿಂದ ಹೆಚ್ಚು ಜನವನ್ನ ಪಾಲ್ಗೊಳ್ಳಲಿಕ್ಕೆ ಆ ಪಾಲ್ಗೊಳ್ಬೇಕು ಅಂದ್ರೆ ಅದಕ್ಕೆ ತಮ್ಮ ಸಹಕಾರ ಬೇಕಾಗ್ತದೆ. ಅದನ್ನ ದಯವಿಟ್ಟು ನೀವು ಅದನ್ನ ಆದ್ಯತೆ ಸಿನಿಮಾಕ್ಕೆ ರಾಜಕೀಯಕ್ಕೆ ಸಿಗ್ತಿದೆ, ಬಟ್ ನಾಳೆ ಫಲಿತಾಂಶದಲ್ಲಿ ನಮ್ಗೆ ಸಿಗ್ಲಿ ಅಂತ ನಾನು ಕೇಳ್ಕೊಳ್ತಾ, ಆ ಇನ್ನೇನಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ. ಆ, ಶ್ರೀಪತಿ ಸರ್ ಒಂದಿಷ್ಟು ಮಾತು.
ಸರ್, ಈಗ ಈ ವಿಚಾರದಲ್ಲಿ ರಾಜ್ಯದಷ್ಟೇ ಕೇಂದ್ರದ್ದು ಹೊಣೆಗಾರಿಕೆ ಇದೆಯಾ?
ಹೊಣೆಗಾರಿಕೆ ಇದೆ, ಖಂಡಿತ ಇದೆ.
ಅದು ಕೂಡ ತನ್ನ ಹೊಣೆಗಾರಿಕೆ ಮರ್ತಿದೆಯಲ್ವಾ?
ಹಾ, ಅದು ಕೂಡ ಹೊಣೆಗಾರಿಕೆ ಮಾಡ್ತಿದೆ
ಈ ಲೂಟಿಲಿ ಎರಡು ಸರ್ಕಾರಗಳ ಪ್ರಮುಖ ಪಾತ್ರ ಅಲ್ವಾ?
ಖಂಡಿತ. ಯಾಕೆಂದ್ರೆ ಈ ರಾಜ್ಯ ವನ್ಯಜೀವಿ ಮಂಡಳಿಯಿಂದ ಕೇಂದ್ರ ವನ್ಯಜೀವಿ ಮಂಡಳಿಗೆ ಇವರು ಈ ಪ್ರಾಜೆಕ್ಟ್ ಅನ್ನು ಮಾಡಬಹುದು ಅಂತ ಕಳಿಸಿದ್ದಾರೆ, ಕಳಿಸಿದ್ದಾರೆ, ಕಳಿಸ್ತಾ ಇದ್ದಾರೆ.
ರೆಕಮೆಂಡ್ ಮಾಡಿದ್ದಾರೆ.
ಅಲ್ಲಿ ಅವರು ಆ ಬೋರ್ಡ್ ಮೀಟಿಂಗ್ ಅಲ್ಲಿ ಅವರು ಅದನ್ನ ಒಪ್ಪುತ್ತಾರೋ ಬಿಡ್ತಾರೋ ಅನ್ನೋದು ಬೇರೆ, ಅವರು ರಿಜೆಕ್ಟ್ ಮಾಡ್ಬೋದು. ಅಥವಾ ಇದಕ್ಕೆ ಈಗ ಭಾರತ ಸರ್ಕಾರ ಕೂಡ ಹಸಿರು ಇಂಧನ ಅಂತ ಟ್ರೀಟ್ ಮಾಡ್ತಾ ಇದೆ ಈ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಪ್ರಾಜೆಕ್ಟ್ ಗಳನ್ನ. ಇದನ್ನ ಸುಮಾರು ದೇಶದಲ್ಲಿ ಐವತ್ತರಿಂದ ನೂರು ಕಡೆ ಈ ತರ ಜಾಗಗಳನ್ನ ಗುರುತ ಮಾಡದಾಗಿದೆ. ಅದರಲ್ಲಿ ಕೂಡ ಬಹುಶಃ ಅದು ನಮಗೆ ಏನಂತಂದ್ರೆ ಅದು ಹಸಿರು ಇಂಧನ ಅಂತ ಹಣೆಪಟ್ಟಿ ಕಟ್ಟಿ ಇದಕ್ಕೆ ಒಪ್ಪಿಗೆ ಕೊಡಬಹುದೇನೋ ಅನ್ನೋ ಆತಂಕ ಕೂಡ ನಮಗಿದೆ.
ಯಾಕೆಂದ್ರೆ ಇವ್ರು ಹೇಳ್ತಿರೋದು ನಮ್ಮ ಸರ್ಕಾರದಲ್ಲಿ ಕೊಟ್ಟಿಲ್ಲ ಅದಕ್ಕೆ ಅನುಮೋದನೆ, ಹಿಂದಿನ ಸರ್ಕಾರದಲ್ಲೇ ಕೊಟ್ಟುಬಿಟ್ಟಿದ್ದಾರೆ, ನಾವು ಅದನ್ನ ಅನುಷ್ಠಾನಗೊಳಿಸ್ತಿದೀವಿ ಅಷ್ಟೇ ಅಂತ ಹೇಳ್ಬಿಟ್ಟು ಇವ್ರು ಎತ್ತಾಕ್ತಾರೆ. ಅಂದ್ರೆ ಬಿಜೆಪಿ ಕಾಂಗ್ರೆಸ್ ನಡುವೆ ಇದು ಟಾಕ್ ವಾರ್ ಆಗಿರೋದು ಅಂತ.
ಹಾ, ಅದು ರಾಜಕೀಯವಾಗಿ ನುಣುಚಿಕೊಳ್ಳೋದು, ಗಾರ್ಡ್ ಮಾಡೋದು ಇದ್ದೇ ಇರ್ತವೆ ಅದು.
ಆಯ್ತು, ಆದ್ರೆ ಕೇಂದ್ರದ ಒಂದು ಜವಾಬ್ದಾರಿ ಇದೆಯಲ್ವಾ?
ಹಾ, ಕೇಂದ್ರ ಜವಾಬ್ದಾರಿ ಇದೆ. ಅದು ಅದಕ್ಕೆ ಈಗಾಗಲೇ ನಾವು ರಾಷ್ಟ್ರೀಯ ವನ್ಯಜೀವಿ ಮಂಡಳಿಯೇ ಅದನ್ನ ಈಗಾಗಲೇ ನಾವು ಇದಿಷ್ಟು ನಾನು ಏನ್ ಹೇಳಿದ್ದೇನೆ ಅದಷ್ಟನ್ನು ಹೈಲೈಟ್ ಮಾಡಿ ಪತ್ರವನ್ನ ಬರೆದಿದ್ದೇವೆ, ಅಧಿಕೃತವಾಗಿ ಪತ್ರವನ್ನ ಬರೆದಿದೆ. ಅದಕ್ಕೆ ಅವರು ಉತ್ತರ ಬರಬೇಕು. ನಮ್ಮ ಪತ್ರವನ್ನು ಅವರು ಪರಿಗಣನೆ ಮಾಡ್ತಾರ ಇಲ್ಲ ಅನ್ನೋದು ಕೂಡ ನೋಡ್ಬೇಕಾಗತ್ತೆ.
ಯಾಕೆಂದ್ರೆ ಕೊಪ್ಪಳದಲ್ಲಿ ಅದು ಎಂ ಎಸ್ ಪಿ ಎಲ್ ಅಂತ ಹೇಳ್ಬಿಟ್ಟು ಒಂದು ಖಾಸಗಿ ಸಂಸ್ಥೆ ವಿದ್ಯುತ್ ಉತ್ಪಾದನೆ ಹೊರಟಾಗ ಅಲ್ಲಿ ಗವಿಮಠದ ಸ್ವಾಮೀಜಿಗಳೇ ಮುಂದೆ ನಿಂತು ವಿರೋಧ ವ್ಯಕ್ತಪಡಿಸ್ತಾರೆ.
ಹೌದು ಸರ್, ಹೌದು,
ಆ ಮಟ್ಟದ ಪ್ರತಿರೋಧ ಅಲ್ಲಿ ವ್ಯಕ್ತ ಆಗತ್ತಾ?
ಆಗ್ಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಅದಕ್ಕೂ ಅದಕ್ಕೆ ಅದರ ಭಾಗವಾಗಿ ಇದನ್ನ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು ಮಾಡ್ಬೇಕು.
ಈಗ ಎಮ್ ಎಲ್ ಎ ಈಗ ಎಮ್ ಎಲ್ ಎ ಬೇಳೂರು ಗೋಪಾಲಕೃಷ್ಣ ಆಗಿರ್ಬೋದು, ಬೇರೆಯವ್ರು ಆಗಿರ್ಬೋದು, ಇದಕ್ಕೆ ವಿರೋಧ ವ್ಯಕ್ತ.
ಯಾಕೆಂದ್ರೆ ಹ್ಮ್
ನೀವುಗಳು ಈ ಸಂದರ್ಭದಲ್ಲಿ ರಾಜಕೀಯ ನಾಯಕರುಗಳು ಅಭಿಪ್ರಾಯ ಸಂಗ್ರಹಣೆ ಮಾಡಿದಿರಾ ಅಂತ?
ಅಂದ್ರೆ ಅವ್ರದ್ದು ಅಭಿಪ್ರಾಯ ಅಂತಂದ್ರೆ, ಅವ್ರು ನಾವು ಸಾಗರದಲ್ಲಿ ಹೊಸದಾಗಿ ಎಂ ಎಲ್ ಎ ಆಗಿ ಗೋಪಾಲಕೃಷ್ಣ ಅವ್ರು ಬಂದಾಗ ನಾನು ಒಂದ್ಸರಿ ಬೆಂಗಳೂರಿಗೆ ಹೋದ ಆಗಸ್ಟ್ ಅಲ್ಲಿ ಹೋದಾಗ ಅವ್ರ ಹತ್ರ ಇಬ್ಬರ ಹತ್ರ, ಈಶ್ವರ್ ಖಂಡ್ರೆ ಅವರಿಗೂ ಹೇಳಿದ್ದೇನೆ, ಆಮೇಲೆ ಗೋಪಾಲಕೃಷ್ಣ ಬೇಳೂರು ಅವರಿಗೂ ಹೇಳಿದ್ದೇನೆ. ಗೋಪಾಲಕೃಷ್ಣ ಬೇಳೂರು ಅವರು ಹಿಂದೆ ವಿರೋಧ ಮಾಡಿದವರು, ನೀವು ಈ ಪ್ರಾಜೆಕ್ಟ್ ಅನ್ನ ಯೋಜನೆಯನ್ನ ವಿರೋಧ ಮಾಡಿದ್ರಿ, ಈಗಲೂ ಕೂಡ ನಿಮ್ ಜವಾಬ್ದಾರಿ ಇದೆ ಅಂತ ಹೇಳಿದ್ರೆ, ಇಲ್ಲ ನೀವು ಎಲ್ಲದಕ್ಕೂ ವಿರೋಧ ಮಾಡಿದ್ರೆ ಪರಿಸರವಾದಿಗಳು ಏನು ನಾವೇನು ಮಾಡೋಣ, ಡೆವಲಪ್ಮೆಂಟ್ ಬೇಕಲ್ಲ ಅಂತಂದ್ರು. ಅಂದ್ರೆ ಅವರಿಗೆ ಈ ಮಟ್ಟದ ತಿಳುವಳಿಕೆ ಈ ವಿಷಯದಲ್ಲಿ ಕಡಿಮೆ ಇದೆ ಅಂತ ನಾನು ಅನ್ಕೊಂಡೆ. ನಾನು ಈಶ್ವರ್ ಖಂಡ್ರೆ ಅವರಿಗೂ ಕೂಡ ನಾನು ನಮ್ದ ಆನೆ ಮತ್ತು ವನ್ಯಜೀವಿ ಸಂಘರ್ಷದ ಒಂದು ಸಭೆಗೆ ಹೋದಾಗ ಅಲ್ಲಿ ನಮ್ಗೆ ಬಹಳ ಹತ್ತಿರಕ್ಕೆ ಮಾತಾಡೋದಕ್ಕೆ ಸಿಕ್ಕಿದ್ರು. ಆಗಲೂ ಕೂಡ ಇವೆರಡು ಯೋಜನೆಯನ್ನ ನೀವು ದಯವಿಟ್ಟು ಪರಿಗಣನೆ ಮಾಡಬಾರದು, ಇದರಿಂದ ಇಷ್ಟಿಷ್ಟು ನಾಶ ಆಗ್ತದೆ ಅಂತ ಹೇಳಿದಾಗ ಕೂಡ ಅವರು ಏನೂ ಅದಕ್ಕೆ ಪ್ರತಿಕ್ರಿಯೆ ನೀಡಲಿಲ್ಲ.
ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಯಾವುದೇ ಕಾರಣಕ್ಕೂ ಈ ಯೋಜನೆ ನಿಲ್ಲಿಸಲ್ಲ, ಬಜೆಟಲ್ಲೂ ಅನುಮೋದನೆ ಇದು ಮೀಸಲಾತಿ ನೀಡಿದ್ದೇವೆ ಅದಕ್ಕೆ, ಮತ್ತು ನಾವು ಪರಿಸರವಾದಿಗಳ ಜೊತೆಗೆ ರಾಜಿ ಮಾಡ್ತೀವಿ ಅಂತ ಹೇಳಿದರು.
ಅಲ್ಲ ಅಲ್ಲ, ಈ ಪರಿಸರವಾದಿಗಳು ಅಂತಂದ್ರೆ ನಾನು ಅಖಿಲೇಶ್ ಚಿಪ್ಪಳಿ ಎದುರಿಗೆ ಸಿಗ್ತಾರ ರಾಜಿ ಮಾಡಕ್ಕೆ, ಅಲ್ಲಿ ಸಿಂಗಳಿಗೆ ಜೊತೆ ಹೋಗಿ ಮಾತಾಡ್ತಾರ ಅವರು, ಆ ಭಾಷೆ ಬರುತ್ತೆ ಅವರಿಗೆ. ಈಗ ಇಡೀ ಪ್ರಪಂಚದಲ್ಲಿ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಮಾತ್ರ ಸಿಂಗಗಳಿಕೆ ಇದೆ, ಎರಡೂವರೆ ಸಾವಿರ ಇದೆ ಒಟ್ಟು ಮೂರು ರಾಜ್ಯಗಳಿಂದ ಸೇರಿ. ಅವ್ರು ಬೇರೆ ನೆಲೆಯೇ ಇಲ್ಲ. ಸಿಂಗಳಿಕೆಗಳು ಅಂತಂದ್ರೆ ಆ ಸಿಂಗಳಿಕೆ ಇರ ಇರ್ತಕ್ಕಂಥ ಕಾಡು ಅಂತಂದ್ರೆ ಪ್ರಪಂಚದ ಅತ್ಯದ್ಭುತ ಕಾಡು ಅದು. ಅಲ್ಲಿಂದ ನಿಮ್ಗೆ ಏನೆಲ್ಲ ಸಿಗುತ್ತೆ, ಆಕ್ಸಿಜನ್ ಸಿಗುತ್ತೆ, ನೀರು ಸಿಗುತ್ತೆ, ಅಲ್ಲಿನ ಇದು ಇಕೋಸಿಸ್ಟಮ್ ಸರ್ವಿಸಸ್ ಅಂತ ನೈಸರ್ಗಿಕ ಸೇವೆಗಳು, ಅದಕ್ಕೆಲ್ಲ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ ನೀವು. ಅಲ್ಲಿ ಹೇಗಿದೆ ಕಾಡು ಅಂತಂದ್ರೆ ಆ ಬೇಗೋಡಿ ಗುಡ್ಡಕ್ಕೆ ಹೋದ್ರೆ ನೀವು ಸುಮ್ಮನೆ ಅಲ್ಲಿ ಹೋಗಿ ಕಣ್ಣು ಮುಚ್ಕೊಂಡು ನೀವು ಇಂಥ ಮರ ನೋಡ್ಬೇಕು, ಇಷ್ಟು ದಪ್ಪ ಮರ ನೋಡ್ಬೇಕು ಅಂತ ನಿಮ್ಗೆ ಅನ್ಸಿ ಕಣ್ಣು ಬಿಟ್ರೆ ಅದು ಕಾಣುತ್ತೆ. ಅಂತ ಅಂತ ಎಕ್ಸ್ಪ್ಲೋರೇ ಮಾಡಿಲ್ಲ ಇವರು. ಅಂತಹ ಪವಿತ್ರವಾದ ಅಷ್ಟು ಪ್ರಿಸ್ಟೈನ್ ಫಾರೆಸ್ಟ್ ಅನ್ನ ಇವರು ಅದನ್ನ ಇವರು ತಮ್ಮ ತೆವಲಿಗಾಗಿ, ತಮ್ಮ ಯೋಜನೆಯ ತೆವಲಿಗಾಗಿ ಹಾಳು ಮಾಡ್ತಾರೆ ಅಂತಂದ್ರೆ ಇದನ್ನ ನಾಗರಿಕ ಸಮಾಜ ನಾವು ಯಾರೂ ಒಪ್ಪಬಾರ್ದು. ಇದನ್ನ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ನಾವು ವಿರೋಧ ಮಾಡ್ಲೇಬೇಕಾಗುತ್ತೆ. ಯಾಕೆಂದ್ರೆ ಶರಾವತಿ ನದಿಯ ಒಂದು ಉಳಿವಿನ ಒಳಿವಿನ ಪ್ರಶ್ನೆ ಅದು. ಎಲ್ಲೆಲ್ಲೋ ನಾವು ನದಿ ಸತ್ತಿದ್ದಂತ ಕೇಳಿದೀವಿ, ನಮ್ಮಲ್ಲೇ ನಾವು ನದಿ ಸಾಯಕ್ ಬಿಡ್ತೀವಿ ಅಂತಂದ್ರೆ ನಮಗೆ ನಮ್ದು ಹೊಣೆಗಾರಿಕೆ ಇಲ್ದಿದ್ದಂಗೆ ಆಗುತ್ತೆ, ನಮ್ಮ ಜವಾಬ್ದಾರಿ ಇಲ್ದಿದ್ದಂಗೆ ಆಗುತ್ತೆ. ಹಾಗಾಗಿ ನಾವು ಅದನ್ನ ಮಾಡ್ಬೇಕು, ತಾವುಗಳು ಸೇರ್ಕೋಬೇಕು, ಜನರನ್ನ ಇದ್ರಲ್ಲಿ ಒಳಗೊಳ್ಳುವಂತ ಮಾಡ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ಕೂಡ ತಮ್ಮ ಮೇಲಿದೆ ಅಂತ ಹೇಳ್ತಾ ನಾನು ಕಳಕಳಿಯಿಂದ ಕೋರ್ತೀನಿ.
ಆ ಕಡೆ ಉತ್ತರ ಕರ್ನಾಟಕದ ಕಡೆ ಹೇಗಿದೆ ರೆಸ್ಪಾನ್ಸು?
ಆ ಉತ್ತರ ಕರ್ನಾಟಕದಲ್ಲಿ ಏನ್ ಮಾಡಿದೀವಿ ಅಂತಂದ್ರೆ ನಾವು ಅಲ್ಲಿ ಸಂಚಾರ ಮಾಡಿ ಅವ್ರನ್ನ ಹೊನ್ನಾವರ ಭಾಗದ ಜನರನ್ನ ಆ ಒಗ್ಗೂಡಿಸಿದ್ವಿ.
ಉತ್ತರ ಕರ್ನಾಟಕದ ಕಡೆ ಆ ಬೇಟೆ.
ಒಂದ್ ಎರಡು ಮೀಟಿಂಗ್ ಮಾಡಿದ್ವಿ. ಏನಿದು ಆ ಗೇರ್ಸೊಪ್ಪ ನಗರ ಬಸ್ತಿ ಕೇರಿ ಅಂತ ಅಲ್ಲೊಂದು ಪಂಚಾಯತಿ ಇದೆ, ಗ್ರಾಮ ಪಂಚಾಯತಿ. ಆ ಗ್ರಾಮ ಪಂಚಾಯತಿಯಲ್ಲಿ ಫೆಬ್ರವರಿ ಮೂರನೇ ತಾರೀಕು ಒಂದು ಗ್ರಾಮ ಸಭೆಯನ್ನು ಕರೆದಿದ್ರು. ಅಂದ್ರೆ ಅಲ್ಲಿನ ಡಿ ಸಿ ಅವರು ಗ್ರಾಮ ಸಭೆಯನ್ನು ಕರೆದು ಆ ಸಭೆಯಲ್ಲಿ ನೀವು ಶರಾವತಿ ಪಂಪ್ ಸ್ಟೋರೇಜ್ಗೆ ಗ್ರಾಮ ಸಭೆಯ ಒಪ್ಪಿಗೆಯನ್ನು ಕೊಡಿಸಿ ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆಗೆ ಹೇಳಿದ್ರು. ಆ ವಿಷಯ ನಮಗೆ ಗೊತ್ತಾಯ್ತು. ನಾವೆಲ್ಲ ಹೋದ್ವಿ, ಇಲ್ಲಿಂದ ಸಾಗರದಿಂದ ಹೋಗಿ ಆ ಸಭೆಯನ್ನ ಕನ್ವಿನ್ಸ್ ಮಾಡಿದ್ವಿ. ಸುಮಾರು ಒಂದು ಇನ್ನೂರೈವತ್ತು ಮುನ್ನೂರು ಜನ ಸೇರಿದ ಸಭೆಯನ್ನ ಕನ್ವಿನ್ಸ್ ಮಾಡಿ ಆ ಒಕ್ಕೋರಲಿನಿಂದ ಇಡೀ ಸಭೆ ತೀರ್ಮಾನ ಮಾಡ್ತು, ನಮಗೆ ಈ ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ ಬೇಡ ಅನ್ನೋದನ್ನ ಅವರು ಆ ರೆಸಲ್ಯೂಷನ್ ಅಲ್ಲಿ ಬರೆದಿದ್ದಾರೆ. ಅದರ ಕಾಪಿ ಕೂಡ ನಮ್ ಕೈಲಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.